ಖಂಡಿತ ಸರ್.
ಜನ ದೇವರು.
ಹೌದು ಸರ್, ಮಾಡ್ಬೇಕು ಸರ್, ಮಾಡ್ತೀರಾ ಬಿಡಿ ಸರ್.
ಬಾಬಾ ಹೋಗಲ್ಲಿ ಸಾಹೇಬ್ರ ಹತ್ರ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ರಾಮನಹಳ್ಳಿಯಲ್ಲಿ ಸ್ತ್ರೀಶಕ್ತಿ ಭವನ, ಒಂಬತ್ತು ಕುಂಟೆ ಹಾಗೂ ಸೋಮದೇವನಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ನೆಲಮಂಗಲ ಶಾಸಕ ಎನ್.ಶ್ರೀನಿವಾಸ್ ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಎನ್.ಶ್ರೀನಿವಾಸ್ ಈ ಸಂದರ್ಭದಲ್ಲಿ ದಶಕಗಳಿಂದ ಸೋಲೂರು ಜನರ ಅನುಭವಿಸುತ್ತಿರುವ ಸಮಸ್ಯೆಗಳಿಗೆ ಮುಕ್ತಿ ನೀಡಲು ಹಗಲಿರುಳು ಶ್ರಮಿಸುತ್ತಿದ್ದೇನೆ ಎಂದರು. ಇನ್ನು ಒಂಬತ್ತನಗುಂಟೆ ಹಾಗೂ ಸೋಮದೇವನಹಳ್ಳಿ ಗ್ರಾಮಗಳ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಲಾಗಿದೆ. ಗುಣಮಟ್ಟದ ಕಾಮಗಾರಿ ಕೈಗೊಳ್ಳಲು ಸೂಚಿಸಲಾಗಿದೆ. ಗುಣಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಮಾಡಿಕೊಳ್ಳುವ ಪ್ರಮೇಯವೇ ಇಲ್ಲ ಎಂದು ತಿಳಿಸಿದ ಅವರು, ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿ ಮೊದಲ ಆದ್ಯತೆಯಾಗಿದೆ. ನೆಲಮಂಗಲ ತಾಲೂಕಿನ ಮೂರು ಹೋಬಳಿಗಳಂತೆ ಸೋಲೂರು ಹೋಬಳಿಗೆ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದು ಎನ್.ಶ್ರೀನಿವಾಸ್ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸಿದರು. ಬಮೂಲ್ ಚುನಾವಣೆಯಲ್ಲಿ ನೆಲಮಂಗಲದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ ಮೈತ್ರಿ ಅಭ್ಯರ್ಥಿ ಬೈರೇಗೌಡ ಅವರಿಗೆ ಅಭಿನಂದನೆ ಸಲ್ಲಿಸಿದ ಶಾಸಕ ಎನ್.ಶ್ರೀನಿವಾಸ್ ಅವರು ಬಮೂಲ್ ಅಧ್ಯಕ್ಷರು ಚುನಾವಣೆ ಬಗ್ಗೆ ಪ್ರತಿಕ್ರಿಯಿಸಿದರು. ಬಮೂಲ್ ಅಧ್ಯಕ್ಷ ವಿಚಾರದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ತೀರ್ಮಾನ ಕೈಗೊಳ್ಳಲಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಾಗಡಿ ಶಾಸಕರಾದ ಬಾಲಕೃಷ್ಣ ಅವರು ನಮ್ಮ ನಾಯಕರು, ಅವರ ಜೊತೆ ನಾನು ಇದ್ದೇನೆ, ಸೋಲೂರು ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮನೆಗಳ ಭರವಸೆಯನ್ನು ನೀಡಿದರು. ಸೋಲೂರು ಹೋಬಳಿಗೆ 500 ಮನೆಗಳನ್ನು ನೀಡಲಾಗಿದೆ. ಹಳೆ ಮನೆ ಬಿದ್ದು ಹೋಗಿ ಹೊಸ ಮನೆ ನಿರ್ಮಾಣ ಮಾಡಿಕೊಳ್ಳುವವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತಿದೆ. ಸ್ಥಳೀಯ ಮುಖಂಡರು ಈ ಬಗ್ಗೆ ಮಾಹಿತಿ ಪಡೆದು ಮನೆಗಳನ್ನು ತಲುಪಿಸುವ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಿಲುಮೆ ಮಠಕ್ಕೆ ಭೇಟಿ ನೀಡಿದರು. ರಾಮನಹಳ್ಳಿಯ ಸ್ತ್ರೀಶಕ್ತಿ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕರು ಸೋಲೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಚಿಲುಮೆ ಮಠಕ್ಕೆ ಭೇಟಿ ನೀಡಿ ಆಡಳಿತ ಮಂಡಳಿ ಸದಸ್ಯರ ಜೊತೆ ಚರ್ಚಿಸಿದರು. ಅಲ್ಲದೆ ಮಠದ ಅಭಿವೃದ್ಧಿಗೆ ಸಹಕಾರ ನೀಡುವ ಭರವಸೆಯನ್ನ ಈ ಸಂದರ್ಭದಲ್ಲಿ ನೀಡಿದ್ದು ಹೀಗೆ.
ಎರಡು ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಒಂದು ನಮ್ಮ ರಾಮನಹಳ್ಳಿ ಗ್ರಾಮದಲ್ಲಿ ಶ್ರೀಶಕ್ತಿ ಭವನಕ್ಕೆ ಭೂಮಿ ಪೂಜೆಯನ್ನು ನಮ್ಮ ಮುಖಂಡರು ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ಪೂಜೆ ನೆರವೇರಿಸಿದ್ದೀನಿ. ಕಾಮಗಾರಿ ಚಾಲನೆ ಮಾಡೋಕ್ಕೆ ಹೇಳಿದ್ದೀನಿ. ಗುಣಮಟ್ಟದ ಕಾಮಗಾರಿಯನ್ನು ಮಾಡಲಿಕ್ಕೆ ಹೇಳಿದ್ದೀನಿ.
ಸರ್, ಸೋಲೂರಿನ ಶ್ರೀನಿವಾಸ್ ಅವರಿಗೆ ನಾನೆಲ್ಲ ಸಹಕಾರ ಮಾಡಿ.
ಬಾಲಣ್ಣವರು ಸಹಕಾರ ಒಂದರಲ್ಲಿ ಬಿಟ್ಟು ಎಲ್ಲದರಲ್ಲೂ ಮಾಡವ್ರೆ. ಮುಂದಕ್ಕೂ ಅದೊಂದರಲ್ಲೂ ಮಾಡ್ತಾರೆ ಅನ್ನೋ ಆಶಾಭಾವನೆ ಐತೆ. ಬಾಲಣ್ಣ ನಮ್ಮ ನಾಯಕರು, ಅವ್ರ ಜೊತೆ ನಾನಿದ್ದೀನಿ.
ಬಮೂಲ್ ಚುನಾವಣೆ ಬಗ್ಗೆ ಒಂದು ಪ್ರತಿಕ್ರಿಯೆ ಸರ್.
ಬೊಮ್ಮಲ್ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಬೈರೇಗೌಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಡಿ.ಕೆ. ಸುರೇಶ್ ಅವರು
ಎಲ್ಲ ಮುಂದಿನ ರಾಜಕಾರಣದಲ್ಲಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಸೋಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರುದ್ರ ಶರ್ಮಾ, ತಟ್ಟೆಕೆರೆ ಬಾಬು ಮಾತನಾಡಿದರು. ಇನ್ನು ಹಾಲಿ ಸದಸ್ಯ ರಮೇಶ್, ನೆಲಮಂಗಲ ಯೋಜನಾ ಪ್ರಾಧಿಕಾರ ಸದಸ್ಯ ರಂಗಸ್ವಾಮಿ, ಬಮೂಲ್ ಮಾಜಿ ನಿರ್ದೇಶಕ ಜಿಆರ್ ಭಾಸ್ಕರ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜು, ಕಾಂಗ್ರೆಸ್ ಮುಖಂಡ ಗಂಗರಂಗಯ್ಯ, ಲಕ್ಕೆನಹಳ್ಳಿ ಹನುಮಂತರಾಜು, ಗುಡೇಮಾರ್ನಹಳ್ಳಿ ಶಂಕರಪ್ಪ, ಸ್ಟಾಲಿನ್, ಗಂಗರಾಜು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾಮಗಾರಿಗಳ ದೃಶ್ಯಾವಳಿಗಳು ಹೀಗಿದೆ.
ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ ಕೆಕೆ ರಾಮ್, kadamba kadga news, Soluru.
ಹೌದಾ, ಮಾಡ್ಬೇಕು ಸರ್, ಮಾಡ್ತೀರಾ ಬಿಡಿ ಸರ್.
ಬಾಬಾ ಅಲ್ಲಿ ಬಾಬಾ ಹೋಗಲ್ಲಿ ಸಾಹೇಬ್ರ ಹತ್ರ.
ಆಯ್ತು, ನಿಮ್ಮ ಆಶೀರ್ವಾದ ಇರಲಿ.
ಇಲ್ಲ ಇಲ್ಲ ಬಾಬು.